Hi friends, welcome back to Family Ruchi. Margasira ಮಾಸದ ಶ್ರೀ ಗುರುವಾರ ಮಹಾಲಕ್ಷ್ಮಿಯ ವ್ರತ ಆಚರಣೆ ಮಾಡೋದ್ರಿಂದ ಮತ್ತು ವ್ರತದ ಕತೆ ಕೇಳೋದ್ರಿಂದ ದುಃಖ ದುಮ್ಮಾನಗಳು ದೂರವಾಗುತ್ತವೆ. ಧನ, ಸಿರಿ, ಸಂಪತ್ತು ಮತ್ತು ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಿ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗುವಿರಿ. ಅಲ್ಲದೆ ದೀರ್ಘಾಯುಷುವಂತರು, ಬುದ್ಧಿವಂತರು, ಆರೋಗ್ಯವಂತರು, ಸಂತಾನ ಪ್ರಾಪ್ತಿಯಾಗುತ್ತದೆ ಮತ್ತು ನಮ್ಮ ಮನೋಭಿಷ್ಟಗಳು ಫಲಿಸುತ್ತವೆ. ಶ್ರೀ ಮಹಾಲಕ್ಷ್ಮಿಯ ಹೆಸರುಗಳು ಮತ್ತು ರೂಪಗಳು ಹಲವಾರು. ಆಯಾ ರೂಪಗಳಲ್ಲಿ ಅವಳನ್ನು ಭಕ್ತಾದಿಗಳು ಕಂಡುಕೊಂಡು ಪೂಜಿಸುವರು. ವಿಜಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ರಾಜ್ಯಲಕ್ಷ್ಮಿ, ಮಹಾಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧಾನ್ಯ ಪ್ರಾಪ್ತಿಗಾಗಿ ಧಾನ್ಯಲಕ್ಷ್ಮಿ, ಮನೆ ಮನೆಗಳಲ್ಲಿ ಗೃಹಲಕ್ಷ್ಮಿ ಅಂತ ಅವಳನ್ನು ಪೂಜಿಸುವರು. ಹಿಂದೆ ದ್ವಾಪರ ಯುಗದಲ್ಲಿ ಸೌರಾಷ್ಟ್ರ ದೇಶದಲ್ಲಿ ಭದ್ರಾಶ್ರವ ಎಂಬ ಹೆಸರಿನ ಒಬ್ಬ ರಾಜನು ರಾಜ್ಯವಾಳುತ್ತಿದ್ದನು. ಅವನು ಪರಾಕ್ರಮಿಯು, 4 ವೇದಗಳು, 6 ಶಾಸ್ತ್ರಗಳು ಮತ್ತು 18 ಪುರಾಣಗಳನ್ನು ಬಲ್ಲವನಾಗಿದ್ದನು. ಅವನ ಪಟ್ಟದ ರಾಣಿಯ ಹೆಸರು ಬಂದು ಸುರತಚಂದ್ರಿಕಾ ಎಂದು. ಅವಳು ನೋಡಲು ಸುಂದರಿಯು, ಸುಲಕ್ಷಣೆಯು ಮತ್ತು ಪತಿವ್ರತೆಯೂ ಆಗಿದ್ದಳು. ಈ ರಾಜ ರಾಣಿಗೆ 8 ಜನ ಮಕ್ಕಳಿದ್ದರು. ಅದರಲ್ಲಿ 7 ಗಂಡು ಮಕ್ಕಳು ಮತ್ತು ಒಬ್ಬ ಮಗಳು. ಅವಳ ಹೆಸರು ಶ್ಯಾಮಾಬಾಲ ಎಂದು. ಒಂದು ಸಲ ಮಹಾಲಕ್ಷ್ಮಿಯ ದೇವಿಯ ಮನಸ್ಸಿನಲ್ಲಿ ಈ ಭದ್ರಾಶ್ರವ ಎಂಬ ರಾಜನ ರಾಜಮಂದಿರದಲ್ಲಿ ಇರಬೇಕೆಂಬ ಆಸೆಯಾಗಿತು. ನಾನು ಈ ರಾಜ್ಯದಲ್ಲಿ ನೆಲೆ ಊರಿದರೆ ಈ ರಾಜನಿಂದ ಪ್ರಜೆಗಳಿಗೆ ಇನ್ನೂ ಹೆಚ್ಚಿನ ಸುಖ ಸಮೃದ್ಧಿಯಾಗುವುದೆಂದು ಮಹಾಲಕ್ಷ್ಮೀ ದೇವಿಯ ಮನಸ್ಸಿಗೆ ಬಂತು. ಈ ವಿಚಾರ ಮನಸ್ಸಿಗೆ ಬಂದಿದ್ದೇ ತಡ ಮಹಾಲಕ್ಷ್ಮೀ ದೇವಿಯು ಒಬ್ಬ ಮುಪ್ಪಿನ ಬ್ರಾಹ್ಮಣ ಮುತ್ತೈದೆಯಾಗಿ ಕೈಯಲ್ಲಿ ಊರುಗೋಲನ್ನು ಹಿಡಿದುಕೊಂಡು ಬಹಳ ಶ್ರಮದಿಂದ ಸುರತಚಂದ್ರಿಕಾ ರಾಣಿಯ ಅರಮನೆಯ ಮುಂದೆ ಬಂದು ನಿಂತಳು. ಇವಳನ್ನು ಅಂದರೆ ಮಹಾಲಕ್ಷ್ಮಿಯನ್ನು ನೋಡಿ ರಾಣಿಯ ದಾಸಿಯು ಮುಂದೆ ಬಂದು ಮುದುಕಿಯನ್ನು ವಿಚಾರಿಸಿದಳು. ನೀನು ಯಾರು? ನಿನ್ನ ಹೆಸರೇನು? ನಿನ್ನ ಪತಿಯ ಹೆಸರೇನು? ನೀನು ಇರುವ ವಾಸಸ್ಥಾನ ಯಾವುದು? ಆಗ ವೃದ್ಧೆ ರೂಪವನ್ನು ತೊಟ್ಟ ಮಹಾಲಕ್ಷ್ಮಿಯು ಉತ್ತರಿಸಿದಳು, ನನ್ನ ಹೆಸರು ಕಮಲ, ನನ್ನ ಪತಿಯ ಹೆಸರು ಭುವನೇಶ, ನಮ್ಮ ವಾಸಸ್ಥಾನ ದ್ವಾರಕ ಎಂದು ಹೇಳ್ತಾಳೆ. ನಂತರ ದಾಸಿಯು ಈಗ ನೀನು ಇಲ್ಲಿಗೆ ಬಂದ ಕಾರಣವೇನು ಎಂದು ವಿಚಾರಿಸ್ತಾಳೆ. ಅದೊಂದು ದೊಡ್ಡ ಕತೆ, ಅದನ್ನು ಹೇಳಲೆಂದೇ ಇಲ್ಲಿಗೆ ಬಂದಿದ್ದೇನೆ ಎಂದು ಹೇಳಲು ಪ್ರಾರಂಭಿಸ್ತಾಳೆ. ನಿಮ್ಮ ರಾಣಿಯು ಪೂರ್ವಜನ್ಮದಲ್ಲಿ ಒಬ್ಬ ವೈಶ್ಯನ ಪತ್ನಿಯಾಗಿದ್ದಳು. ಅವನು ಬಹಳ ಬಡವನಾಗಿದ್ದನು. ಅವರ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಪ್ರತಿನಿತ್ಯವೂ ಜಗಳ ಆಗುತ್ತಲೇ ಇತ್ತು. ಈ ವಿಚಾರದಿಂದ ಅವಳು ಬಹಳ ಬೇಸತ್ತಿ ಕಡೆಗೆ ಒಂದು ದಿನ ಮನೆ ಬಿಟ್ಟು ಹೊರಟಳು. ಕಾಡಿನಲ್ಲಿ ಉಪವಾಸದಿಂದ ತತ್ತರಿಸುತ್ತಾ ತಿರುಗುತ್ತಿದ್ದಳು. ಅವಳ ಈ ಸ್ಥಿತಿಯನ್ನು ಕಂಡು ನನಗೆ ಅಂದರೆ ಮಹಾಲಕ್ಷ್ಮೀ ದೇವಿಗೆ ಅವಳ ಮೇಲೆ ಅನುಕಂಪ ಉಂಟಾಯಿತು. ಧನ ಸಂಪತ್ತು ಕೊಡುವಂಥ ಮಹಾಲಕ್ಷ್ಮೀ ದೇವಿಯ ವ್ರತವನ್ನು ಮಾಡಲು ತಿಳಿಸಿದೆ. ನನ್ನ ಉಪದೇಶದಂತೆ ಅವಳು ಶ್ರೀ ಗುರುವಾರ ಮಹಾಲಕ್ಷ್ಮಿಯ ವ್ರತವನ್ನು ಮಾಡಿದಳು. ಇದರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗಿ ಅವಳ ದಾರಿದ್ರ್ಯವೂ ನಾಶವಾಗಿತ್ತು. ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಿ ಸುಖ ಸಂತೋಷದಲ್ಲಿ ಕಾಲ ಕಳೆದು ನಿಧನ ಹೊಂದಿದಳು. ಅವಳು ಎಷ್ಟು ವರ್ಷ ಲಕ್ಷ್ಮೀ ವ್ರತ ಮಾಡಿದಳೋ ಅಷ್ಟು ಸಾವಿರ ವರ್ಷ ಸುಖಭೋಗ ಪ್ರಾಪ್ತವಾಯಿತು. ಈಗಲೂ ಸಹ ರಾಜಮನೆತನದಲ್ಲಿ ಹುಟ್ಟುವ ಭಾಗ್ಯ ಸಿಕ್ಕಿದೆ. ಆದರೆ ರಾಜಮನೆತನದಲ್ಲಿ ಹುಟ್ಟಿದ ಮೇಲೆ ಗುರುವಾರ ಶ್ರೀ ಮಹಾಲಕ್ಷ್ಮಿಯ ವ್ರತವನ್ನು ಪೂರ್ಣ ಮರೆತು ಬಿಟ್ಟಿದ್ದಾಳೆ. ಅದನ್ನು ನೆನಪು ಮಾಡಿಕೊಡಲು ನಾನು ಸ್ವತಃ ಇಲ್ಲಿಗೆ ಬಂದಿದ್ದೇನೆ. ಹೀಗೆಂದ ಕೂಡಲೇ ಆ ದಾಸಿಯು ಶ್ರೀ ಗುರುವಾರ ಮಹಾಲಕ್ಷ್ಮಿಯ ವ್ರತದ ಬಗ್ಗೆ, ಪೂಜಾ ವಿಧಿವಿಧಾನಗಳ ಬಗ್ಗೆ ಕೇಳಿದಳು. ಆ ವೃದ್ಧೆ ರೂಪಧಾರಿ ಮಹಾಲಕ್ಷ್ಮೀ ದೇವಿಯು ಶ್ರೀ ಗುರುವಾರ ಮಹಾಲಕ್ಷ್ಮಿ ವ್ರತದ ವಿಧಿವಿಧಾನಗಳಲ್ಲದೆ ಅದರ ಮಹತ್ವವನ್ನು ಕೂಡ ತಿಳಿಸಿ ಹೇಳಿದಳು. ಇದನ್ನು ಕೇಳಿದ ದಾಸಿಯು ವೃದ್ಧೆಯ ಉಪಕಾರವನ್ನು ನೆನೆಯುತ್ತಾ ವಿಷಯವನ್ನು ರಾಣಿಗೆ ತಿಳಿಸಲು ರಾಣಿಯ ಅಂತಃಪುರಕ್ಕೆ ಹೋದಳು. ರಾಜ್ಯ ವೈಭವದಿಂದ ಗರ್ವದಿಂದ ಮೆರೆಯುತ್ತಿದ್ದ ಸುರತ ಚಂದ್ರಿಕಾ ರಾಣಿಗೆ ಆ ದಾಸಿ ಬಂದು ಹೇಳಿದ ಯಾವುದೇ ಮಾತುಗಳು ಅವಳ ಕಿವಿಗೆ ಬೀಳಲಿಲ್ಲ. ಆ ವೃದ್ಧೆ ಸ್ತ್ರೀಯೇ ಸಾಕ್ಷಾತ್ ಮಹಾಲಕ್ಷ್ಮಿಯ ರೂಪವೆಂದು ಹೇಳಿದರೂ ಕೂಡ ರಾಣಿಯು ನಿರ್ವಿಕಾರ ಭಾವದಿಂದ ಇದ್ದಳು. ಇದರಿಂದ ಮಹಾಲಕ್ಷ್ಮೀ ದೇವಿಗೆ ಕೋಪ ಬಂತು. ರಾಣಿಯ ಅಸಡ್ಡೆ ವರ್ತನೆಯಿಂದಾಗಿ ಮಹಾಲಕ್ಷ್ಮಿಯು ಆ ರಾಜ್ಯವನ್ನೇ ಬಿಟ್ಟು ತನ್ನ ಸ್ವಸ್ಥಾನಕ್ಕೆ ಅಂದರೆ ವೈಕುಂಠಕ್ಕೆ ಹೋಗಬೇಕೆಂದು ನಿಶ್ಚಯಿಸಿ ಹೊರಟಳು. ಆಗ ಅವಳಿಗೆ ಶ್ಯಾಮಬಾಲಳ ಭೇಟಿಯಾಯಿತು. ಅಂತಃಪುರದಲ್ಲಿ ನಡೆದ ಎಲ್ಲ ವಿಷಯಗಳು ತಿಳಿದ ತಕ್ಷಣ ಅವಳು ವೃದ್ಧೆಯ ರೂಪದ ಮಹಾಲಕ್ಷ್ಮಿಯ ಪಾದಕ್ಕೆ ಎರಗಿ ಕ್ಷಮೆಯನ್ನು ಯಾಚಿಸಿದಳು.
ಮಹಾಲಕ್ಷ್ಮೀ ದೇವಿಯು ಶ್ಯಾಮ ಬಾಲಳಿಗೆ ಗುರುವಾರ ಶ್ರೀ ಮಹಾಲಕ್ಷ್ಮಿಯ ವ್ರತವನ್ನು ಮಾಡುವ ವಿಧಿವಿಧಾನಗಳನ್ನು ತಿಳಿಸಿ ಹೇಳಿದಳು. ಶ್ಯಾಮ ಬಾಲಳು ವ್ರತವನ್ನು ಆಚರಿಸಿದ ದಿನವೂ ಬಂದು ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರ ಆಗಿತ್ತು. ಶ್ಯಾಮ ಬಾಲಳು ಶ್ರದ್ಧೆ ಭಕ್ತಿ ಭಾವದಿಂದ ವ್ರತವನ್ನು ಮಾಡಿದ ಫಲವಾಗಿ ಅವಳಿಗೆ ಸಿದ್ದೇಶ್ವರ ಎಂಬ ಹೆಸರಿನ ರಾಜನ ಮಗನಾದ ಮಾಲಾಧಾರ ಎಂಬ ರಾಜಕುಮಾರನೊಂದಿಗೆ ಲಗ್ನವಾಯಿತು. ಅವಳಿಗೆ ಸಕಲ ಸಂಪತ್ತು ಲಭಿಸಿ ತನ್ನ ಪತಿಯೊಂದಿಗೆ ವೈಭವದಿಂದ ಇದ್ದಳು. ಇತ್ತ ಮಹಾಲಕ್ಷ್ಮಿಯ ಕೋಪದಿಂದ ಭದ್ರಾಶ್ರವ ಮತ್ತು ಸುರತ ಚಂದ್ರಿಕಾ ತಮ್ಮ ರಾಜ್ಯವನ್ನು ಕಳೆದುಕೊಳ್ತಾರೆ. ಒಂದು ದಿನ ಸುರತ ಚಂದ್ರಿಕಾ ತನ್ನ ಪತಿಗೆ ಹೇಳ್ತಾಳೆ, ನಮ್ಮ ಅಳಿಯನು ಐಶ್ವರ್ಯವಂತನು, ಅವನ ಹತ್ತಿರ ನೀವು ಹೋಗಿ ನಮ್ಮ ದೀನಾವಸ್ಥೆಯನ್ನು ಹೇಳಿ, ಅವರು ನಮಗೆ ಸಹಾಯ ಮಾಡ್ಬೋದು. ಹೆಂಡತಿಯ ಮಾತಿನಂತೆ ರಾಜನು ತನ್ನ ಅಳಿಯನ ರಾಜ್ಯಕ್ಕೆ ಹೊರಟ. ರಾಣಿಯು ತನ್ನ ತಂದೆಯನ್ನ ಅರಮನೆಗೆ ಬರಮಾಡಿಕೊಂಡು ಸತ್ಕಾರವನ್ನು ಊಟ ಉಪಚಾರವನ್ನು ಮಾಡಿಸಿದಳು. ಮುಂದೆ ನಾಲ್ಕಾರು ದಿನ ಬಿಟ್ಟು ತಮ್ಮ ಊರಿಗೆ ಹೊರಟು ನಿಂತಾಗ ಅವರಿಗೆ ದ್ರವ್ಯದಿಂದ ತುಂಬಿದ ಒಂದು ಪಾತ್ರೆಯನ್ನು ಕೊಟ್ಟಳು. ರಾಜನು ಮನೆಗೆ ಬಂದು ಗಂಟನ್ನು ಬಿಚ್ಚಿ ನೋಡಿದಾಗ ಪಾತ್ರೆಯಲ್ಲಿ ಇದ್ದಿಲು ತುಂಬಿತ್ತು. ಇದನ್ನು ಕಂಡು ದುಃಖ ತಡೆಯಲಾರದೆ ರಾಜನು ಅತ್ತು ಬಿಡ್ತಾನೆ. ಪತಿ ಅಳುವುದನ್ನು ಕಂಡ ಚಂದ್ರಿಕೆಯು ಸಿಟ್ಟಿನಲ್ಲಿ ತಾನೇ ಸ್ವತಃ ಮಗಳ ಮನೆಗೆ ಹೊರಟುಬಿಡ್ತಾಳೆ. ಆ ದಿನ ಮಾರ್ಗಶಿರ ಮಾಸದ ಪ್ರಥಮ ಶ್ರೀ ಗುರುವಾರ ಮಹಾಲಕ್ಷ್ಮಿಯ ವ್ರತದ ಸಮಯವಾಗಿತ್ತು. ಶ್ಯಾಮ ಬಾಲಳು ಆನಂದದಿಂದ ಪೂಜೆಯನ್ನು ಮಾಡುತ್ತಿದ್ದಳು. ತಾಯಿಯನ್ನು ಬರಮಾಡಿಕೊಂಡು ಲಕ್ಷ್ಮೀ ವ್ರತವನ್ನು ತಾನು ಮಾಡುವುದಲ್ಲದೆ ತನ್ನ ತಾಯಿ ಕೈಯಿಂದಲೂ ಮಾಡಿಸುವ ಆಸೆ ಅವಳಿಗೆ. ಇದೇ ರೀತಿ 3 ಗುರುವಾರ ಕಳೆದವು. ನಾಲ್ಕನೇ ಗುರುವಾರ ಒತ್ತಾಯದಿಂದ ತಾಯಿಯ ಕೈಯಿಂದಲೂ ಲಕ್ಷ್ಮೀ ವ್ರತವನ್ನು ಮಾಡಿಸಿದಳು. ಆ ವ್ರತ ಮಾಡಿದ ಫಲವಾಗಿ ಚಂದ್ರಿಕೆಯು ಊರಿಗೆ ಬಂದು ನೋಡಿದಾಗ ಸಿರಿ ಸಂಪತ್ತು ತುಂಬಿಕೊಂಡಿತ್ತು. ಒಂದು ದಿನ ಮಗಳು ತಾಯಿಯನ್ನು ಕಾಣಲು ಬಂದಳು. ಮನೆಗೆ ಬಂದ ಮಗಳಿಗೆ ಎಲ್ಲರೂ ಅಪಮಾನ ಮಾಡಿದರು. ಆದರೂ ಅವಳು ಯಾರಲ್ಲಿಯೂ ಏನೂ ಮಾತನಾಡದೆ ಕೈಯಲ್ಲಿ ಒಂದಿಷ್ಟು ಉಪ್ಪನ್ನು ತೆಗೆದುಕೊಂಡು ಅರಮನೆಗೆ ಹೊರಟಳು. ಬಂದ ತಕ್ಷಣ ಅವಳ ಗಂಡ ಮಾಲಾಧಾರ, ಪ್ರಿಯೆ, ತವರಿನಿಂದ ಏನು ತಂದಿರುವೆ? ಅದಕ್ಕೆ ಅವಳು, ರಾಜ್ಯದ ಸಾರವನ್ನೇ ತಂದಿದ್ದೇನೆ, ಭೋಜನ ಮಾಡುವಾಗ ಅದನ್ನು ತೋರಿಸುತ್ತೇನೆ. ಮಾಲಾಧಾರ, ಊಟಕ್ಕೆ ಕುಳಿತಾಗ ಅವನಿಗೆ ಆಶ್ಚರ್ಯ ಕಾದಿತ್ತು. ಅಂದು ಉಪ್ಪಿಲ್ಲದ ಅಡಿಗೆಯನ್ನು ಮಾಡಿಸಿದ್ದಳು. ಅವನಿಗೋ ಏನೂ ರುಚಿಸಲಿಲ್ಲ. ಆಗ ಶ್ಯಾಮಬಾಲೆ ಇದುವೇ ರಾಜ್ಯಸಾರ ಎಂದು ಹೇಳುತ್ತಾ ಉಪ್ಪು ಬಡಿಸಿದಳು. ಆಗ ಊಟ ರುಚಿಕರವಾಗಿತ್ತು. ಉಂಡು ತೃಪ್ತಿಯಿಂದ ಮಾಲಾಧಾರನು ರಾಣಿಯನ್ನು ಹೊಗಳಿದನು. ಇದು ಮಾರ್ಗಶಿರ ಮಾಸದ ಶ್ರೀ ಗುರುವಾರ ಮಹಾಲಕ್ಷ್ಮಿಯ ವ್ರತದ ಮಹಿಮೆ. ವ್ರತವನ್ನು ಆಚರಿಸಿದ ಮಹಿಳೆಯರಿಗೆ ಜನ್ಮ ಜನ್ಮಕ್ಕೂ ದಾರಿದ್ರ್ಯ ಮತ್ತು ದುಃಖವು ದೂರವಾಗುತ್ತದೆ. ಇನ್ನು ಈ ಕಥೆಯನ್ನು ಕೇಳಿದರೂ ಸಾಕು, ಎಲ್ಲ ಪಾಪಗಳು ಪರಿಹಾರವಾಗಿ ಲಕ್ಷ್ಮೀಲೋಕ ಪ್ರಾಪ್ತಿಯಾಗುತ್ತದೆ. ಇತಿ ಶ್ರೀ ಪದ್ಮಪುರಾಣದಲ್ಲಿ ಬ್ರಹ್ಮಕಾಂಡದಲ್ಲಿ ಸೂತ ಶೌನಕ ಸಂವಾದದಲ್ಲಿ ಶ್ರೀ ಗುರುವಾರ ಲಕ್ಷ್ಮೀ ವ್ರತದ ಕಥೆ ಸಂಪೂರ್ಣ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್.